Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಹ್ಯಾಂಟಿಕ್ ಡಿಸೈನ್ಸ್ ಅಂತ. ಇದು ಬಂದು ಇಪ್ಪತ್ತಾರು ಗ್ರಾಮ್ ಇದೆ. ಇದು ತು- ಒಂಥರ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಲುಕ್ನೆಸ್ ಇದೆ. ನೈನ್ ಒನ್ ಸಿಕ್ಸೇ ಎಲ್ಲನೂ. ಇಲ್ಲಿ ನಮ್ಮನೆ ಹತ್ತಿರದ ಏನು ಹೇಳೋದು ಅಂದರೆ, ಈಗ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಕುಬೇರ ಜ್ಯುವೆಲರ್ಸ್ ಅಂತ. ಆ ಅಂಗಡಿಯಲ್ಲಿ ಕಲೆಕ್ಷನ್ಸ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಈಗ ಬಂದು ಇಡ್ತಾ ಇದ್ದಾರೆ ಒನ್ ಬೈ ಒನ್ ಆಗಿ. ಈಗ ನಾನು ಒಂದು ಹೇಳ್ಬಿಟ್ಟು ಬಂದಿದ್ದೀನಿ ಡಿಸೈನ್ಸು. ಅದು ಯಾವುದು ಅಂದರೆ ನೋಡಿ ಇದೆ. ಇದು ನಂಗೆ ತುಂಬ ತುಂಬ ಇಷ್ಟ ಆಯಿತು. Simply super. ಇದು ಎಷ್ಟು ಗ್ರಾಮ್ ಇದೆ ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಇದು ಬರೀ ಹದಿನೆಂಟು ಗ್ರಾಮ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೇ ಸೂಪರಾಗಿದೆ ಆ್ಯಂಟಿಕ್ ಡಿಸೈನ್ಸ್ ಎಲ್ಲ. ನಂಗೆ ನೋಡ್ತಾ ಇದ್ರೆ ತುಂಬಾ ಇಷ್ಟ ಆಗೋಯಿತು. ಈಗ ಹೊಸ್ದಾಗಿ ಓಪನ್ ಮಾಡಿದ್ದಾರೆ. ಸರಿ, ಹಾಗೆ ಬಂದು ನಾನು ಕಾಲ್ಚೈನ್ ತೊಗೊಬೇಕು ಅಂತ ಬಂದೆ. ಆ, ಯಾಕೆ ಅಂದರೆ ನಮ್ಮ ಮೈದಾ ಮಗುಗೆ ಬಂದು ನಾಳೆ ಫಂಕ್ಷನ್ ಇದೆ. ಸರಿ, ಅದಕ್ಕೋಸ್ಕರ ತಗೊಳ್ಳೋಣ ಅಂದ್ಬಿಟ್ಟು ಬಂದಾಯಿತು. ನೋಡಿ ಇದೇ ಅಂಗಡಿ. ತುಂಬ ಚೆನ್ನಾಗಿ ನಮ್ಮ ಮನೆ ಹತ್ತಿರನೇ, ಹಂಗೆ ನಡ್ಕೊಂಡೇ ಬಂದ್ಬಿಡ್ಬೋದು ಈ ಅಂಗಡಿಗೆ. ಈಗ ಹೊಸ್ದಾಗಿ ಮಾಡಿದ್ದಾರೆ, ಸುಮಾರು ಒಂದು ಟೂ ಮಂತ್ ಆಯ್ತು ಅಷ್ಟೇ. ನೋಡಿ ನಮ್ಮ ಮನೆಯ ಹತ್ತಿರದ ಅಂಗಡಿ. ಆ, ಸರಿ, ನಾನು ಹಾಗೆ ಹೋಗಿ ನೋಡೋಣ. ನಾನು ಅದೇ ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು ಅಂಗಡಿಗೆ. ಬಟ್ ಅವರು ಈಗ ಹೇಳ್ತಾ ಇದ್ರು ನನಗೆ ತುಂಬ ಕಲೆಕ್ಷನ್ಸ್ ಎಲ್ಲ ಇದ್ದಾವೆ ಮೇಡಮ್ ಅಂತ. ನಾನು ಯೂಟ್ಯೂಬರ್ಸ್ ಅಂತ ಹೇಳಿದಾಗ ಅವ್ರಿಗೆ ತುಂಬ ತುಂಬ ಖುಷಿಯಾಗೋಯಿತು. ಆ, ಎಲ್ಲ ತೋರಿಸ್ತಾ ಇದ್ರು. ಇನ್ನೂ ಇದ್ದಾವೆ ಕಲೆಕ್ಷನ್ಸು, ನಾನು ತೋರಿಸ್ತೀನಿ ಮೇಡಮ್ ಅಂತ ಹೇಳಿದ್ರು. ಯಾರಾದರೂ ತಗೋಬೇಕು ಅಂದರೆ ಈ ಅಂಗಡಿಗೆ ನೀವು ನಿಮಗೆ ಹತ್ರ ಆದಾಗ ನೀವು ಈ ಅಂಗಡಿಗೆ ಬಂದುಬಿಡಿ, ಬಂದು ಇಲ್ಲಿ ತಗೊಳ್ಳಿ, ಪರ್ಚೇಸ್ ಮಾಡಿ. ಕಲೆಕ್ಷನ್ಸ್ ಎಲ್ಲ ಸೂಪರಾಗಿದೆ. ಕಾರ್ಡ್ ಕೂಡ ನನ್ನ ವೀಡಿಯೋದಲ್ಲಿ ಬರ್ತಾ ಇರುತ್ತೆ ನಿಮಗೆ, ನೀವು ನೋಡಬಹುದು. ನೋಡಿ ಇದು ಎಷ್ಟು ಚೆನ್ನಾಗಿದೆ ನೆಕ್ಲೆಸ್ ಅಂತ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ತುಂಬ ತುಂಬ ಇಷ್ಟ ಆಯಿತು. ಎಲ್ಲ ನೋಡ್ತಾ ಇದ್ರೆ ಅಷ್ಟು ಅಮೇಝಿಂಗ್ ಆಗಿದೆ. ಎಲ್ಲ ಟೆಂಪಲ್ ಡಿಸೈನ್ಸೇ, ಆ್ಯಂಟಿಕ್ ಒಂಥರ ಎಲ್ಲ ಲಕ್ಷ್ಮಿ ಕೂತಿರೋ ಕೂತಿರೋ ಟೈಪಲ್ಲೇ ಇದೆ ಎಲ್ಲನೂ. ಎಲ್ಲ ತುಂಬ ಚೆನ್ನಾಗಿದೆ. ಹಿಂದೆಗಡೆ ದಾರ ಕೊಟ್ಟಿದ್ದಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ. ನನಗೆ ದಾರಗಳೇ ಇಷ್ಟ, ಯಾಕೆ ಅಂದರೆ ನಮ್ಗೆ ಯಾವ ಲೆವೆಲ್ಗೆ ಬೇಕೋ ಆ ಲೆವೆಲ್ ಮಾಡ್ಕೋಬೋದು. ಚೆನ್ನಾಗೂ ಕಾಣಿಸುತ್ತೆ ನಮ್ಗೆ. ಸ್ವಲ್ಪ ಫ್ರೀಯಾಗಿ ಕೂಡ ನಾವು ಕತ್ತತ್ರ ಬಿಟ್ಕೋಬೋದು. ನೋಡಿ ತುಂಬ ಚೆನ್ನಾಗಿದೆ. ಆ, ಅದು ಚಿಕ್ಕದಾಗಿ ಗೊತ್ತನವಾಗಿದೆ ನೋಡಿ. ಇದು ಬಂದ್ಬಿಟ್ಟು ಇದು ಅಷ್ಟೇ ಟ್ವೆಂಟಿ ಸಿಕ್ಸ್ ಗ್ರಾಮೇ ಅನಿಸುತ್ತೆ. ಫ್ರೆಂಡ್ಸ್, ತುಂಬ ತುಂಬ ಚೆನ್ನಾಗಿದೆ. ವೆಯ್ಟ್ಲೆಸ್ ಆಗಿದೆ. ಮತ್ತು ನೋಡಿದ್ರೆ ಒಂದು ಎಂಬತ್ತು ಗ್ರಾಮ್ ಥರ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ ಜಾಸ್ತಿ ಈ ಥರ ಪೀಸಸ್ಸೇ ಇಟ್ಟಿದ್ದಾರೆ ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲ. ಅದು ನೋಡಿದ್ರೆ ಡೈಮಂಡ್ ಕಲೆಕ್ಷನ್ಸ್ ಥರ ಇದೆ ಅಲ್ವಾ? ಅಲ್ಲಿ ಮೇಲ್ಗಡೆದು ಡೈಮಂಡ್ ಕಲೆಕ್ಷನ್ಸ್ ಅಲ್ಲ, ಅದು ಬಂದು ಸಿಲ್ವರ್ ಕಲೆಕ್ಷನ್ನೇ. ಆದ್ರೂ ಅಷ್ಟು ಚೆನ್ನಾಗಿದ್ದಾವೆ ಚೈನ್ಗಳೆಲ್ಲ. ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಈಗ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಇದೇ ಅಂಗಡಿದು. ನೀವು ಬೇಕು ಅಂದರೆ ನೀವು ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರ್ ಕೂಡ ಇದೆ. ನೀವು ಬೇಕು ಅಂದರೆ ಚೆಕ್ ಮಾಡಿಕೊಂಡು ಈ ಅಂಗಡಿಗೆ ಬಂದು ಕಾಂಟ್ಯಾಕ್ಟ್ ಆಗಿ.
ಪರವಾಗಿಲ್ಲ, ಕಮ್ಮಿ ಪ್ರೈಸಸಲ್ಲೇ ಮಾಡಿಕೊಡ್ತಾರೆ. ಆದರೆ ಈಗ ಗೋಲ್ಡೆಲ್ಲ ತುಂಬ ತುಂಬ ರೇಟ್ ಆಗ್ತಾಯಿದೆ ಫ್ರೆಂಡ್ಸ್. ನೀವು ಆದಷ್ಟು ಮನಿ ಸೇವಿಂಗ್ ಮಾಡಿದರೆ ದಯವಿಟ್ಟು ಗೋಲ್ಡ್ ಪರ್ಚೇಸ್ ಮಾಡಿ. ಆರು ಸಾವಿರದ ಒಂಬೈನೂರು ರೂಪಾಯಿ ಇದೆ ಒಂದು ಗ್ರಾಮ್ ಗೋಲ್ಡ್ ಈಗ. ವೇಸ್ಟೇಜ್ ಕೂಲಿ ಎಲ್ಲ ಬಿಟ್ಟು ಆರು ಸಾವಿರದ ಒಂಬೈ ಒಂಬೈನೂರು ರೂಪಾಯಿ ಇದೆ. ನಾನು ಶಾಕ್ ಆಗಿಬಿಟ್ಟಿದ್ದೀನಿ ಈಗ, ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ ನೋಡಿ. ಅದು ಮೆರೂನ್ ಕಲರ್ದು ನಾನು ನೋಡಿದೆ ರಿಂಗು, ಅದು ನಂಗೆ ತುಂಬ ಇಷ್ಟ ಆಯಿತು. ಅದು ವೆಯ್ಟ್ ಬಂದು ತುಂಬ ಕಮ್ಮಿ ಇದೆ, ಒಂದು ಮುಕ್ಕಾಲು ಗ್ರಾಮ್ ಇತ್ತು. ನಾನು ಅದಕ್ಕೋಸ್ಕರ ನಾನು ಯಾಕಂದರೆ ರಫ್ಯೂಸ್ಗೆ ನಮಗೆ ಸೆಟ್ ಆಗೋದಿಲ್ಲ ಅಂಥೇಳಿ ನಾನೊಂದು ಮೂರು ಅಥವಾ ನಾಲ್ಕು ಗ್ರಾಮಲ್ಲಿ ಮಾಡೋಕ್ಕೆ ಹೇಳಿದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದು ಇದ್ದಾವೆ. ಒಂದು ಗ್ರಾಮ್ ಬಂದು ಆರು ಸಾವಿರದ ಒಂಬೈನೂರು ಚಿಲ್ಲರೆ ಅಷ್ಟಿದ್ದಾವೆ. ನೀವು ಈಗಲೇ ಹುಷಾರಾಗಿ ನೀವು ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಹೆಣ್ಮಕ್ಳು ಇರ್ತಕ್ಕಂಥವ್ರು ಈಗಿಂದನೇ ಹುಷಾರಾಗಿ ಒಡವೆಗಳೆಲ್ಲ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ಯೂಚರ್ಗೆ ಮಕ್ಕಳಿಗೆ ನಾವು ಯಾವುದೇ ರೀತಿ ಟೆನ್ಷನ್ ಇಲ್ದಿರ ಇರ್ಬೋದು. ಅದಕ್ಕೆ ಈ ಥರ ನಾವು ಒಡವೆಗಳನ್ನ ತೆಗೆದಿಕ್ಕೋದು ತುಂಬ ಒಳ್ಳೆ ಸೇಫ್ ಫ್ರೆಂಡ್ಸ್. ನಾನು ಬಂದು ಒಡವೆಗಳೆಲ್ಲ ತೆಗಿಬೇಕಾದ್ರೆ ಮೂರುವರೆ ಸಾವಿರ ನಾಲ್ಕು ಸಾವಿರ ಆ ಥರ ಇತ್ತು ಒಂದು ಗ್ರಾಮು. ಈಗ ನಾನು ಒಡವೆಗಳೆಲ್ಲ ತೆಗೆದು ಇಟ್ಟಿರೋದ್ರಿಂದ ಈಗ ನನಗೆ ಹತ್ತತ್ರ ಎಷ್ಟು ಲಾಭ ನೋಡಿದ್ರೆ ಹತ್ತತ್ರ ಎರಡು ಸಾವಿರದ ಒಂಬೈನೂರು ರೂಪಾಯಿ ಲಾಭ ಒಂದೊಂದು ಗ್ರಾಮ್ ಮೇಲೆ. ಅದಕ್ಕೆ ಹೇಳೋದು ನಾವು ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಬಿಟ್ರೆ, ನೀವು ಮ ದುಡ್ಡಿಟ್ಕೊಂಡಿದ್ರೆ ಸ್ವಲ್ಪ ಜನಕ್ಕೆ ಮನಸ್ಸು ಬೇರೆ ಕಡೆ ಹೋಗ್ತಾ ಇರುತ್ತೆ. ಅದೇ ನೀವು ಗೋಲ್ಡ್ ಮಾ ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಬಿಟ್ರೆ ಇಟ್ಬಿಟ್ರೆ ನಿಮಗೆ ಅಡವಿ ಗಿರ್ವಿ ಇಕ್ಕೋದಕ್ಕೆ ಮನಸ್ಸು ಬರೋದಿಲ್ಲ ಅಲ್ವಾ? ಅದಕ್ಕೋಸ್ಕರನೇ ಈ ಥರ ನಾವು ಖರೀದಿ ಮಾಡಬೇಕು. ಇಲ್ಲಿ ಕಲೆಕ್ಷನ್ಸ್ಗಳೆಲ್ಲ ಸೂಪರಾಗಿದ್ದಾವೆ ನೋಡಿ. ಆದಷ್ಟು ಬೇಗ ಒಡವೆಗಳೆಲ್ಲ ತೆಗೀರಿ. ಬರೋ ವರ್ಷದಲ್ಲಿ ಒಂದು ಗ್ರಾಮ್ ಹತ್ತು ಸಾವಿರ ರೂಪಾಯಿ ಆಗೇ ಆಗುತ್ತೆ, ಯಾವುದೇ ಆಶ್ಚರ್ಯ ಇಲ್ಲ, ನಿಜಾನೇ. ಆದಷ್ಟು ಒಡವೆಗಳಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡಿ, ಆಗ ನಿಮಗೆ ಫ್ಯೂಚರ್ಗೆ ತುಂಬಾ ಒಳ್ಳೆಯದು. ಮಕ್ಕಳನ್ನ ಡಾಕ್ಟ್ರು ಇಂಜಿನಿಯರು ಏನೋ ಒಂದು ಮಾಡಬೇಕು ಅಂದರೆ ನಮಗೆ ಒಡವೆಗಳು ಬಂದು ಹೆಲ್ಪ್ಫುಲ್ ಆಗುತ್ತೆ. ಎತ್ಕೊಂಡೋಗಿ ನೀವು ಬ್ಯಾಂಕಲ್ಲಿ ಇಟ್ಟಾಗ ನಿಮಗೆ ಮಕ್ಕಳ ಎಜುಕೇಷನ್ಗೆ ಒಳ್ಳೆ ಯೂಸ್ಫುಲ್ ಆಗುತ್ತೆ. ಅಥವಾ ನೀವು ಒಂದು ಮನೆ ಬಾಗಿಲು ಕಟ್ಟಬೇಕು ಅಂದರೆ ಕೂಡ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು ಮನಿ ಮ ಈಗ ಏನು ಹೇಳೋದಂದರೆ ಆಭರಣಕ್ಕೆ ಆಭರಣನೂ ಆಯಿತು, ಒಂದು ವಿಧದಲ್ಲಿ ಇದು ಕೂಡ ಮನಿ ಸೇವಿಂಗೇ ಅಲ್ವಾ? ನೋಡಿ ತುಂಬ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಅವ್ರು ಎತ್ತು ತೋರಿಸ್ತಾ ಇದ್ರು, ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಇನ್ನೂ ಇದ್ದಾವೆ ಮೇಡಮ್ ಅಂತ ಹೇಳಿದ್ರು. ಮತ್ತೆ ಇಲ್ಲಿ ನೋಡಿ, ಇದು ತಟ್ಟೆ, ಬೆಳ್ಳಿ ತಟ್ಟೆ, ಎಷ್ಟು ದೊಡ್ಡದಾಗಿ ಎಷ್ಟು ದಪ್ಪವಾಗಿದೆ ನೋಡಿ. ನಾನು ನೆಕ್ಸ್ಟ್ ಇದ್ರ ಮೇಲೆ ಆಸೆ ಇಟ್ಟಿದ್ದೀನಿ ತಗೋಬೇಕು ಅಂತ, ನೋಡೋಣ. ತುಂಬ ಚೆನ್ನಾಗಿದ್ದಾವೆ. ಈ ಥರ ಒಂದೆರಡು ತಟ್ಟೆ ತೆಗಿಬೇಕು. ನನ್ನ ಹತ್ರ ಬೆಳ್ಳಿ ತಟ್ಟೆ ಇಲ್ಲ ಫ್ರೆಂಡ್, ತೆಗಿಬೇಕು ಅಂತ ಮನಸ್ಸು ಮಾಡಿದ್ದೀನಿ. ಈಗ ತೆಗಿಯೋಣ ಅಂತಿದ್ದೀನಿ, ನೋಡೋಣ ನೆಕ್ಸ್ಟ್ ಟೈಮು ತೆಗ್ದಿಡೋಣ ಅಂತ. ಹೆಂಗೂ ಈಗ ಮನೆಯೆಲ್ಲ ತಗೋಬೇಕು ಅಂತಿದ್ದೀವಲ್ವ, ಗೃಹಪ್ರವೇಶಕ್ಕೆ ಎಲ್ಲ ಬೇಕಾಗುತ್ತೆ, ನೋಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ನೆಕ್ಸ್ಟ್ ನೋಡೋಣ. ನೋಡಿ ಎಷ್ಟೊಂದು ಬೆಳ್ಳಿ ಕಲೆಕ್ಷನ್ಸ್ಗಳೆಲ್ಲ ಜಾಸ್ತಿ ಇದ್ದಾವೆ. ಮಕ್ಕಳಿಗೆ ಗೊಲ್ಸ್ಗಳ ಟೈಪಲ್ಲಿ, ಈ ಖಡ್ಗ ಟೈಪಲ್ಲಿ ನೋಡಿ, ಇವೆಲ್ಲ ಬೆಳ್ಳಿ ಉಂಗುರಗಳಂತೆ ನೋಡಿ, ಚೆನ್ನಾಗಿದ್ದಾವೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಪರವಾಗಿಲ್ಲ, ಹೊಸ ಅಂಗಡಿ ಆದ್ರೇನು ಈಗ ಸ್ಟಾರ್ಟ್ ಮಾಡಿದ್ದಾರೆ ಒನ್ ಬೈ ಒನ್ ಆಗಿ ಎಲ್ಲ ತಗೊಳ್ಳೋಕ್ಕೆ.
ನೋಡಿ, ಎಲ್ಲ ಬೆಳ್ಳಿ ಕಲೆಕ್ಷನ್ಸು, ಜಾಸ್ತಿ ಐಟಮ್ಸ್ ಎಲ್ಲ ಇದ್ದಾವೆ. ಇನ್ನೂ ಇನ್ನೂ ಮಾಡ್ತೀವಿ ಮೇಡಮ್ ಅಂತ ಹೇಳಿದ್ದಾರೆ. ಯಾರಾದರೂ ನೀವು ಈ ಅಂಗಡಿಗೆ ನಿಮ್ಮ ಮನೆ ಕಡೆ ಏನೋ ಹತ್ರ ಆಯಿತು ಅಂದರೆ ಈ ಅಂಗಡಿಗೆ ಬಂದು ನೀವು ಪರ್ಚೇಸ್ ಮಾಡಿ, ಅವರು ಕಮ್ಮಿ ಕಮ್ಮಿ ಬೆಲೆಗೆ ಹಾಕ್ಕೊಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ರಿಂಗ್ಸ್ ಎಲ್ಲ ಚೆನ್ನಾಗಿದ್ದಾವೆ, ನನಗಿಷ್ಟ ಆಯಿತು. ಬೆಳ್ಳಿ ರಿಂಗ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇನ್ನೊಂದು, ಬೆಳ್ಳಿ ರಿಂಗ್ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿ ಬಂದು ನಮ್ಮ ದೇಹದಲ್ಲಿ ಹೆಚ್ಚಾಗುತ್ತೆ ಅಂತ ಒಂದು ನಂಬಿಕೆ ಇದೆ, ಅದು ನಿಜಾನೇ. ನೋಡಿ, ಇದು ನೋಡಿ, ನಾನು ಇದನ್ನು ಹೇಳಿದ್ದೀನಿ ಎತ್ತಿಕ್ಕಿ ಯಾರಿಗೂ ಕೊಡಬೇಡಿ ಅಂತ, ಇನ್ನೊಂದ್ಸರಿ ನೋಡ್ಕೊಳ್ಳಿ ಮೇಡಮ್ ಅಂತ ತೋರಿಸಿದ್ರು. ಬಟ್ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇನ್ನೊಂದ್ಸರಿ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಹಾಗೆ ಇದನ್ನು ಯಾರಿಗೂ ಕೊಡಬೇಡಿ, ನಾನು ತಗೊಳ್ತೀನಿ, ನಾಳೆ ನಾಳೆದ್ರಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವರಿಗೆ. ಇದನ್ನು ಖಂಡಿತ ತಗೊಂಡು ಮನೆಗೆ ತಗೊಂಬಂದು ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಇಷ್ಟ ಆಯಿತು ನನಗೆ ನಿಜವಾಗ್ಲೂ. ಈ ಥರದ ನೆಕ್ಲೆಸ್ ನನ್ನ ಹತ್ರ ಇಲ್ಲ, ನನ್ನ ಹತ್ರ ಲಾಂಗ್ ನೆಕ್ಲೆಸ್ಗೆ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ದರೆ ಒಂದಕ್ಕಿಂತ ಒಂದು ಆಸೆ ಜಾಸ್ತಿ. ಹೇಳ್ಬಿಟ್ಟು ಬಂದೆ. ನೆಕ್ಸ್ಟ್ ಬಂದು ಈ ಸ್ಯಾರಿ ಬಂದು ಖರೀದಿ ಮಾಡಿದೆ ಫ್ರೆಂಡ್, ನಾಳೆ ಫಂಕ್ಷನ್ ಇರೋದ್ರಿಂದ. ಮತ್ತು ಈ ಕಾಲ್ಚೆನ್ ಬಂದು ನಮ್ಮ ಮೈದನ ಮಗಳಿಗೆ ತೆಗೆದೆ. Okay friends.